ಹಲೋ ಎಲ್ಲರಿಗೂ, ಇವತ್ತಿನ vlog ನನ್ನ ಸೈಕ್ಲಿಂಗ್ ಜರ್ನಿ ಬಗ್ಗೆ ಒಂದು vlog ಆಗಿದೆ. ನಮ್ಮ ಮನೆಯಿಂದ ಸಸಿಹಿತ್ಲು beach ತನಕ ನಾನು cycle ರೈಡ್ ಮಾಡ್ಕೊಂಡು ಹೋಗಿದ್ದೇನೆ. ಅಲ್ಲಿಯ ನಿಮಗೆ ಸೀನರಿ ಅದೆಲ್ಲ ನಾನು ತೋರಿಸ್ಬೇಕು ಅಂತ ಈ ವಿಡಿಯೋ ಮಾಡಿದ್ದೇನೆ. ಸೊ ಈ cycle ತಗೊಂಡ ನಂತರ ನನಗೆ ತುಂಬ ಮಾರ್ಗದಲ್ಲಿ cycle ಕೊಂಡೋಗಬೇಕು ಅಂತ ತುಂಬ ಆಸೆ ಇತ್ತು. ಅದಕ್ಕೋಸ್ಕರ ನಾನು ಫೈನಲಿ ಒಂದು ದಿವಸ ಬಂದು ವೀಡಿಯೋ ಶೂಟಿಂಗ್ ಮಾಡಿದ್ದೇನೆ. ಈ cycle ಬಂದುಬಿಟ್ಟು ಗೇರ್ಲೆಸ್, ಸೊ ತುಂಬ ಟಯರ್ಡ್ ಆಗುತ್ತೆ. ಒಂದು ತರ್ಟಿ ಮಿನಿಟ್ಸ್ ನಾನು ಹೋಗಿದ್ದೇನೆ, ನಡುವಿನಲ್ಲಿ ಬ್ರೇಕ್ ತಗೊಂಡು. ಆದರೆ ಈ ವಿಡಿಯೋ ನಾನು ಫಿಫ್ಟೀನ್ ಮಿನಿಟ್ಸ್ ಮಾತ್ರ ಮಾಡ್ತಿದ್ದೇನೆ. ಈವನ್ ಈ ಸ್ಟ್ಯಾಂಡ್ ಕೂಡ ನಾನು ಟೂ ಹಂಡ್ರೆಡ್ ರುಪೀಸಲ್ಲಿ ಅಮೆಜಾನ್ನಲ್ಲಿ ತಗೊಂಡಿದ್ದೇನೆ. ತುಂಬ ರೋಡ್ ಶೇಕ್ ಆಗ್ತಿದೆ, ಒಂದು ಸ್ಟ್ಯಾಂಡ್ ಕೂಡ ಸರಿ ಇಲ್ಲ, ಮತ್ತು ರೋಡ್ ತುಂಬ ನೀವು ನೋಡ್ಬೋದು ಸರಿ ಇಲ್ಲ. ಸೊ ಅದಕ್ಕೋಸ್ಕರ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಶೇಕ್ ಆಗ್ತಿದೆ. ಸೊ ನಾನು ಮಿಡಲಲ್ಲೆಲ್ಲ ಕಟ್ ಮಾಡಿಕೊಂಡು ಈ ವಿಡಿಯೋ ನಿಮಗೆ ಶೂಟ್ ಮಾಡಿದ್ದೇನೆ. ಸೊ ದಯವಿಟ್ಟು ನೀವು ಈ ವಿಡಿಯೋವನ್ನು ಎಂಡ್ ತನಕ ನೋಡಿ. ನಡುವಿನಲ್ಲಿ ನಿಮಗೆ ಸೇಮ್ ರಿಪೀಟೆಡ್ ಏನಾದರೂ ನೋಡಲಿಕ್ಕಿದ್ರೆ ನೀವು ಸ್ಕಿಪ್ ಮಾಡಿ ಮುಂದೆದು ನೋಡ್ಬೋದು. ಯಾಕಂದರೆ ಇದರಲ್ಲಿ ನಾನು ರಿವರ್ ಮತ್ತು ನಮ್ಮ ಬೀಚಿದು ವಿಡಿಯೋ ಎಲ್ಲ ತಗೊಂಡಿದ್ದೇನೆ. ಸೊ ಅದಕ್ಕೋಸ್ಕರ ನೀವು ಎಂಡ್ ತನಕ ನೋಡಿ, ಫಾರ್ವರ್ಡ್ ಮಾಡಿಕೊಂಡು ಬೇಕಿದ್ದರೆ. ಸೊ ಇಲ್ಲಿ ನೀವು ನೋಡ್ಬೋದು, ನಾವು ಹಳ್ಳಿಯಲ್ಲಿ ಹೋಗ್ತಿದ್ದೇನೆ. ಸೊ ಅಲ್ಲಿ ರೋಡೆಲ್ಲ ರೋಡಲ್ಲಿ ನಿಮಗೆ ವೆಹಿಕಲ್ಸ್ ಕಮ್ಮಿ ಇರುತ್ತೆ. ಆಮೇಲೆ ನೋಡ್ಬೋದು ಎಲ್ಲ ಕಡೆ ಗದ್ದೆ ಅದೆಲ್ಲ ಇದೆ, ತುಂಬ ಗ್ರೀನರಿ. ಸೊ ಸೈಕ್ಲಿಂಗ್ ಮಾಡೋದಕ್ಕೆ ತುಂಬ ಬೆಸ್ಟ್ ಆಗಿದೆ, ಎಕ್ಸಸೈಸ್ ಕೂಡ ಆಗುತ್ತಲ್ವ. ಸೊ ಸೈಕ್ಲಿಂಗ್ ಒಂದು ಒಳ್ಳೆ ಬೆಸ್ಟ್ ಎಕ್ಸಸೈಸ್ ಅಂತ ಹೇಳ್ಬೋದು. ನನಗಂತೂ ಸುಸ್ತಾಯಿತು ಸೈಕ್ಲಿಂಗ್ ಹೋಗಿ. ಇದು ಹೆಂಗಸರು ನಾವು ನೋಡ್ಬೋದು ಇಲ್ಲಿ ಯಾರು ಕೂಡ cycle ರೈಡಿಂಗ್ ಯಾರು ಮಾಡಲ್ಲ. ಈಗ ಚಿಕ್ಕ ಮಕ್ಕಳು ಮತ್ತು ಹಿರಿಯರೆಲ್ಲ, ಈಗ ಗಂಡಸರೆಲ್ಲ cycle ಬಿಡ್ತಾರೆ. ಯಾಕೆ ಹೆಂಗಸರು cycle ಬಿಡಬಾರ್ದು? ನಿಮ್ಮ ಅನಿಸಿಕೆ ಏನು ಅಂತ ನಿಮ್ಮ ನನಗೆ ಕಮೆಂಟ್ ಮೂಲಕ ಹೇಳಿ. ಯಾಕಂದರೆ ಇಲ್ಲಿ ವಾಕಿಂಗ್ ಅಥವಾ ನೀವು ಸೈಕ್ಲಿಂಗ್ ಈ ಪ್ರಕೃತಿ ನಡುವಿನಲ್ಲಿ ನೀವು ಹೀಗೆ ಸೈಕ್ಲಿಂಗ್ ಮಾಡಿದರೆ ತುಂಬ ಒಳ್ಳೆಯದು. ನಿಮಗೆ ಎಕ್ಸಸೈಸ್ ಕೂಡ ಆಗುತ್ತೆ, ಸೀನರಿ ಕೂಡ ನೋಡಲಿಕ್ಕೆ ಸಿಗುತ್ತೆ, ತುಂಬ ಶಾಂತ ವಾತಾವರಣ, ಮತ್ತು ಗಾಳಿ ಕೂಡ ಶುದ್ಧ ಗಾಳಿ ನಿಮಗೆ ಇಲ್ಲಿ ಸಿಗುತ್ತೆ ನೋಡಿ. ಹಳ್ಳಿಯಲ್ಲಿ ಹೋಗೋದಾದರೆ ನೀವು ಇಲ್ಲಿ ನೋಡ್ಬೋದು. ನಾನು ಲೋಟಸ್ ಗಿಡ ಇದೆ, ನಾನು ಅಲ್ಲಲ್ಲಿ ನಿಮಗೆ ನಿಲ್ಲಿಸಿ ತೋರಿಸ್ತೇನೆ. ಇಲ್ಲಿ ತುಂಬ ಹಕ್ಕಿಗಳು, ಬೇರೆ ಬೇರೆ ರೀತಿಯ ಹಕ್ಕಿಗಳು ಬರುತ್ತೆ. ಆಮೇಲೆ ಕೆಲವು ಮನೆ ಕೂಡ ಇಲ್ಲಿದೆ. ಈಗ ನೀವು ರೈಟಲ್ಲಿ ಆ್ಯಕ್ಚುಲಿ ನಿಮಗೆ ಕಾಣೋದಿಲ್ಲ ಈ ವಿಡಿಯೋದಲ್ಲಿ, ಮತ್ತೆ ತೋರಿಸ್ತೇನೆ. ಇಲ್ಲಿ ರಿವರ್ ಕೂಡ ಇದೆ.
ಸ್ವಲ್ಪ ಮುಂದೆ ಹೋಗಿ ನಾನು ನಿಮಗೆ ಮೀನು ಹಿಡಿಯುವವರ ವಿಡಿಯೋ ಮತ್ತು ಅಲ್ಲಿ ಬೋಟ್ ಇದೆ ಅದನ್ನೆಲ್ಲ ತೋರಿಸ್ತೇನೆ. ಈಗ ನಿಮಗೆ ಈಗ ಕಾಣ್ಬೋದು ಆಲ್ರೆಡಿ ಅಲ್ಲಿ ರಿವರ್ ಕಾಣ್ತಿದೆಯಲ್ಲ, ಅಲ್ಲಿ ಒಂದು ಬ್ರಿಡ್ಜ್ ಕೂಡ ಇದೆ. ರೋಡ್ ಎಷ್ಟು ಒಳ್ಳೆಯದೆ ನೀವು ನೋಡ್ಬೋದು. ಇಲ್ಲಿ ಹೇಳುವವರು ಕೇಳುವವರು ಇಲ್ಲ, ಅಲ್ಲಿ ರೋಡಲ್ಲೆಲ್ಲ ಹಾಗೆ ವೆಹಿಕಲ್ಸ್ ಕೂಡ ತುಂಬ ಬರ್ತಾ ಇರ್ತದೆ, ಯಾಕಂದರೆ ಬೀಚ್ ರೋಡ್ ಅಲ್ವಾ. ಆದರೆ ರೋಡ್ ಸರಿ ಇಲ್ಲ ಇಲ್ಲಿದು. ನಾನು ಸ್ವಲ್ಪ ಉಸಿರಾಟದ ಶಬ್ದ ಸ್ವಲ್ಪ ಜಾಸ್ತಿ ಕೇಳ್ತಿದೆ, ನನಗೆ ಈ ವಿಡಿಯೋ ನ್ಯಾಚುರಲ್ ಆಗಿಡಬೇಕು, ಅದಕ್ಕೋಸ್ಕರ ಇದನ್ನು ಮ್ಯೂಟ್ ಅಥವಾ ನಾನು ಮ್ಯೂಸಿಕ್ ಹಾಕಲಿಕ್ಕೆ ಹೋಗಲಿಲ್ಲ. ಹೇಗೆ ನ್ಯಾಚುರಲ್ ಇದೆ ಹಾಗೆ ನನಗೆ ಈ ವಿಡಿಯೋ ಮಾಡಲಿಕ್ಕೆ ಬೇಕಿತ್ತು. ನಾನು ಟೈಮಿಂಗ್ಸ್ ಅಷ್ಟು ನೋಡಲಿಲ್ಲ, ಬಹುಶಃ ತರ್ಟಿ ಮಿನಿಟ್ಸ್ ನಾನು ಅಲ್ಲಲ್ಲಿ ಬ್ರೇಕ್ ತಗೊಂಡು ಈ ವಿಡಿಯೋ ಮಾಡಿದ್ದೇನೆ. ಸೊ ಬರುವಾಗ ಇನ್ನೊಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಆಗಿದೆ. ನೀವು ನೋಡ್ಬೋದು ನೀರಿನ ಲೆವೆಲ್ ಕಡಿಮೆ ಆಗಿದೆ. ಈ ಟೈಮಲ್ಲಿ ಫಿಶಿಂಗ್ ಎಲ್ಲ ನೀವು ನೋಡ್ಬೋದು, ಎಲ್ಲ ಮಾಡ್ತಿದ್ದಾರೆ ಮೀನು ಹಿಡಿಯೋದು ಅದೆಲ್ಲ. ಇಲ್ಲಿ ಲೆಫ್ಟಲ್ಲಿ ನಿಮಗೆ ಮನೆ ಇದೆ, ಆಮೇಲೆ ರೈಟ್ ಸೈಡಲ್ಲಿ ರಿವರ್ ಇದೆ. ಸೊ ಫಸ್ಟ್ ಟೈಮ್ ನಾನು ಇಷ್ಟು ದೂರ ಸೈಕ್ಲಿಂಗ್ ರೋಡಲ್ಲಿ ಹೋಗೋದು. ಸ್ವಲ್ಪ ಮುಜುಗರ ಕೂಡ ಆಗ್ತದಲ್ಲ, ಯಾಕಂದರೆ ಯಾರು ನೀವು ನೋಡ್ಬೋದು ಜಾಸ್ತಿಯಾಗಿ ಸೈಕ್ಲಿಂಗಲ್ಲಿ ಹೋಗಿ ಹೋಗೋದಿಲ್ಲ ಹಳ್ಳಿಯಲ್ಲಿ. ಸ್ವಲ್ಪ ಕೆಲವು ಜಾಗದಲ್ಲಿ ನಾಯಿ ಕಾಟ ಇರುತ್ತೆ, ಸೊ ಅದು ಸ್ವಲ್ಪ ನಮಗೆ ಭಯ ಆಗುತ್ತೆ. ಯಾಕಂದರೆ ಅವು ಅವೇನು ಮಾಡ್ತೇವೆ ಅಂದರೆ ಸೈಕಲ್ ಅಥವಾ ಗಾಡಿ ಹಿಂದೆ ಓಡಿಕೊಂಡು ಬರುತ್ತೆ. ಸೊ ನನಗೆ ಥ್ಯಾಂಕ್ಫುಲಿ ಹಾಗೇನೂ ಆಗಲಿಲ್ಲ. ಇಲ್ಲಿ ನೀವು ನೋಡ್ಬೋದು ಫಿಶಿಂಗ್ ಮಾಡ್ತಿದ್ದಾರೆ, ಮೀನು ಹಿಡಿತಿದ್ದಾರೆ ರೈಟ್ ಸೈಡಲ್ಲಿ. ತುಂಬ ಜನ ಇಲ್ಲಿ ಮೀನು ಹಿಡೀಲಿಕ್ಕೆ ಬರ್ತಾರೆ. ತುಂಬ ಪೇಷನ್ಸ್ ಬೇಕು ಮೀನು ಹಿಡೀಲಿಕ್ಕೆ, ಆದರೆ ಅವರಿಗೆ ಒಂದು ಖುಷಿ ಆಗ ಆಗುತ್ತೆ. ನೋಡ್ಬೋದು ಎಲ್ಲರೂ ಬಂದು ಕುತ್ಕೊಂಡು ಇಲ್ಲಿ ನೋಡ್ತಿದ್ದಾರೆ ರಿವರ್ ಸೈಡಲ್ಲಿ ಕುತ್ಕೊಂಡು. ಆಲ್ಮೋಸ್ಟ್ ಬ್ರಿಡ್ಜ್ ರೀಚ್ ಆಗಿದ್ವಿ.
ಇಲ್ಲಿ ನೀವು ನೋಡ್ಬೋದು ಬೋಟ್ ಇದೆ ನೋಡಿ. ಆಮೇಲೆ ಅಲ್ಲಿ ಬ್ರಿಡ್ಜ್ ಕೂಡ ಇದೆ, ಅಲ್ಲಿ ನಮಗೆ ಹೋಗಿ ಹೋಗಲಿಕ್ಕಿದೆ. ನಾನು ಮುಂಚೆ ಮರವ ಹಿಡಿಯುವ ವಿಡಿಯೋ ಕೂಡ ಮಾಡಿದ್ದೆ. ತುಂಬ ಒಳ್ಳೆಯ ಎಕ್ಸ್ಪೀರಿಯೆನ್ಸ್ ಆಗಿದೆ ನಮಗೆ, ಖುಷಿಯಾಯಿತು ಹೋಗಿ. ಆಮೇಲೆ ನಾನೊಂದು ಓಲ್ಡ್ ವಿಡಿಯೋ ಮಾಡಿದ್ದೆ, ಇಲ್ಲಿಂದ ಬೀಚ್ ತನಕ ನಡ್ಕೊಂಡು ಹೋಗೋದು, ಅದು ಕೂಡ ಮಾಡಿದ್ದೇನೆ. ಸೊ ನಡ್ಕೊಂಡು ಕೂಡ ತುಂಬ ಟಯರ್ಡ್ ಆಗುತ್ತೆ, ಆದರೆ ಮೆಲ್ಲ ನಾವು ನಡ್ಕೊಂಡು ಮಾತಾಡಿಕೊಂಡೆಲ್ಲ ಹೋಗುವಾಗ ಖುಷಿಯಾಗುತ್ತಲ್ವ. ಈಗ ನೋಡ್ಬೋದು ಇಲ್ಲಿ ತುಂಬ ಅಪ್ ಇದೆ. ಸೊ ಸ್ಲೋಪಲ್ಲಿ ನಂಗೆ ಹೋಗಲಿಕ್ಕೆ ತುಂಬ ಕಷ್ಟ ಆಯಿತು. ಸೊ ಸೈಕಲ್ ಇಳಿದುಕೊಂಡು ನಾನು ಸೈಕಲ್ ದೂಡಿಕೊಂಡು ಹೋಗಬೇಕಾಯಿತು. ಓಕೆ, ನಾವಿಲ್ಲಿ ಬ್ರಿಡ್ಜ್ ಬಂದುಬಿಟ್ಟು ನೀವು ನೋಡ್ಬೋದು ತುಂಬ ಜನ ಈಗ ಈ ವಿಡಿಯೋ ಮಾಡುವಾಗ ತುಂಬ ಕಡಿಮೆ ಜನ ಇದ್ದಾರೆ. ಆಮೇಲೆ ನಾನು ನೆಕ್ಸ್ಟ್ ರಿಟರ್ನ್ ಬರುವಾಗ ತುಂಬ ಜನ ಇದ್ದರು, ಮೀನು ಹಿಡಿತಿದ್ರು ಇಲ್ಲಿ. ಇಲ್ಲಿ ನಾನು ನಿಮಗೊಂದು ತೋರಿಸ್ಲಿಕ್ಕಿದ್ದೇನೆ, ನೀವು ಯಾವ ಸೌಂಡ್ ಅಂತ ಗೆಸ್ ಮಾಡಿ ಆಯಿತಾ. ನೋಡಿ ಹೇಗಿದೆ ಸೀನರಿ, ತುಂಬ ಒಳ್ಳೆ ಇದೆಯಲ್ಲ. ಅಲ್ಲೊಂದು ದೊಡ್ಡ ಮನೆ ಯಾರೋ ಕಟ್ಟಿದ್ದಾರೆ. ಆಮೇಲೆ ಈ ಮರಗಳ ಮಧ್ಯೆ ನೀವು ಶಬ್ದ ಕೇಳ್ಬೋದು ನೋಡಿ. ನನಗಿದು ಬಾವಲಿ ಹಕ್ಕಿಯ ಶಬ್ದ ಅಂತ ಅನಿಸುತ್ತೆ. ಯಾಕಂದರೆ ಯಾವಾಗಲೂ ಸಂಜೆ ಆಗುವಾಗ ತುಂಬ ಒಂದು ನೂರಕ್ಕೂ ಹೆಚ್ಚು ಬಾವಲಿಗಳು ಒಂದು ದಿಕ್ಕಿನಿಂದ ಇನ್ನೊಂದು ದಿಕ್ಕು ಇನ್ನೊಂದು ದಿಕ್ಕಿನವರೆಗೆ ಹೋಗ್ತಾ ಇರುತ್ತೆ. ಬನ್ನಿ ನಾವೀಗ ಬೀಚಿಗೆ ಮತ್ತು ಟೆಂಪಲ್ ರೋಡಿಗೆ ಹೋಗೋಣ. ಆಲ್ಮೋಸ್ಟ್ ನಾನು ರೀಚ್ ಆಗ್ತಿದ್ದೇನೆ. ಇಲ್ಲಿ ನೋಡ್ಬೋದು ಮನೆಗಳಿವೆ, ಆಚೆ ಈಚೆ ಗದ್ದೆಗಳು ನೀವು ನೋಡ್ಬೋದು.
ಈಗ ಒಬ್ಬರು ಸೈಕ್ಲಿಂಗಲ್ಲಿ ಹೋಗ್ತಿದ್ದಾರೆ. ಈಗ ನೀವು ಮುಂದೆ ನೋಡ್ಬೋದು, ಇಲ್ಲಿ ಟೆಂಪಲ್ ಕೂಡ ಇದೆ, ಶಶಿತ್ಲೋ ಟೆಂಪಲ್. ಇಲ್ಲಿ ನೀವು ನೋಡ್ಬೋದು ಬೀಚ್ ಕಾಣ್ತಿದೆ. ಆಮೇಲೆ ಇಲ್ಲಿ ರೈಟಲ್ಲಿ ಮೀನು ಮಾರ್ತಿದ್ದಾರೆ, ಚರ್ಮುರಿ ಎಲ್ಲ ಅದೆಲ್ಲ ಮಾರ್ತಿದ್ದಾರೆ. ಇಲ್ಲಿ ಸೈಕ್ಲಿಂಗ್ ಮಾಡಿಕೊಂಡು ಸುಸ್ತಾದದಕ್ಕೆ ಈ ಬೀಚಲ್ಲಿ ತುಂಬ ರಿಲ್ಯಾಕ್ಸ್ ಆಗಿ ಕೂತ್ಕೊಂಡು, ಆಮೇಲೆ ಇಲ್ಲಿ ನೋಡ್ಬೋದು ನೀವು ಮರಬಾಯಿ ಚಿಪ್ಪು ಅಂತ ಹೇಳ್ತೇವಲ್ಲ, ತುಂಬ ಬೇರೆ ಬೇರೆ ಡಿಸೈನ್ ಮರಬಾಯಿ ಚಿಪ್ಪು ಅದೆಲ್ಲ ಇದೆ. ಸೊ ಇದರಲ್ಲಿ ನಾನೊಂದು ನಾಲ್ಕೈದು ಮರವಾಯಿ ಚಿಪ್ಪು ನಮ್ಮ ಮನೆಗೆ ಕೊಂಡೋಗಿದ್ದೆ. ನನ್ನ ಮಗನಿಗೆ ತುಂಬ ಖುಷಿಯಾಯಿತು. ಅದು ಈಗಲೂ ಅದರಲ್ಲಿ ಆಟ ಆಡ್ತಿದ್ದಾನೆ ಅವನು. ಕ್ಲೀನ್ ಇದೆ ನೋಡಿ ಸ್ಯಾಂಡ್, ಮರವಾಯಿ ಚಿಪ್ಪು ಮಾತ್ರ. ಈಗ ನಂತರ ಹೋಗುವಾಗ ನಾನೊಂದು ಚರ್ಮುರಿ ತಗೊಂಡು, ಅದೊಂದು ಮಸ್ಟ್ ಅಲ್ವಾ, ನಾವು ಮಂಗಳೂರಲ್ಲಿ ಚರ್ಮುರಿ ಅಂತೂ ಯಾವುದೇ ಜಾತ್ರೆಯಲ್ಲಿ ಎಲ್ಲಿ ಹೋಗಲಿ ನಾವು ಒಂದು ಚರ್ಮುರಿ ಅಂತೂ ತಿಂದೇ ತಿಂತೇವೆ. ಸೊ ಅದನ್ನು ತಿಂದುಕೊಂಡು ಮತ್ತೆ ಮನೆಗೆ ಹೋಗಿದ್ದೇನೆ. ಅಷ್ಟೇ ಈ vlogಗೆ. ನೀವು ಇಷ್ಟರ ತನಕ ನನ್ನ ವಿಡಿಯೋ ನೋಡ್ತಿದ್ದರೆ ತುಂಬ thanks. ಹಾಗೂ ನಮ್ಮ ಸಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಲು ಮರಿಬೇಡಿ.